ಹಲೋ, ನಮಸ್ಕಾರ ಎಲ್ಲರಿಗೂ. gruhalakshmi ಇಪ್ಪತ್ತೆರಡನೇ ಕಂತಿನ ಹಣಕ್ಕಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಾ ಅಂಥವ್ರಿಗೆ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ಈಗಾಗಲೇ ಸಾಕಷ್ಟು ದಿನಗಳಿಂದ ಕೂಡ ಕಾಯ್ತಾ ಇದ್ದೀರಾ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂಥೇಳಿ. ಸೊ ಅಂಥವ್ರಿಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವರಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಬಿಗ್ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಜೊತೆಗೆ ಒಂದು ಬಿಗ್ ಅಪ್ಡೇಟನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ಕೂಡ ನಾನು ಸಂಪೂರ್ಣ ಮಾಹಿತಿನ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆ ಬಂದುಬಿಟ್ಟು ಸೊ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಯಾರೆಲ್ಲ ಇದ್ದೀರಾ, ಸೊ ಅಂಥವ್ರಿಗೆ ಕೂಡ ಇಲ್ಲಿ ಸರ್ಕಾರದ ಕಡೆಯಿಂದ ಒಂದು ಬಿಗ್ ಅಪ್ಡೇಟ್ ಇದೆ ಅಂತಲೇ ಹೇಳ್ಬೋದು. ಇದೊಂದು ಅಪ್ಡೇಟ್ ಅನ್ನೋದಕ್ಕಿಂತ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸೊ ನೀವೇನು ಇನ್ನೂ ಇಷ್ಟು ದಿನವರೆಗೂ ಪಡ್ಕೊಳ್ತಾ ಇದ್ರಲ್ಲ ಹತ್ತು ಕೆ ಜಿ ಅಕ್ಕಿಯ ಜೊತೆ ನಿಮಗೆ ಇನ್ನೂ ಎರಡು ಸಾರಿ ಅಡುಗೆ ಸಾಮಗ್ರಿಗಳನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದರ ಬಗ್ಗೆನೂ ಕೂಡ ಸಂಪೂರ್ಣ ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ಬಂದುಬಿಟ್ಟು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೆ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವೀಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವೀಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬಂದ್ಬಿಟ್ಟು ನಾವು gruhalakshmi ಬಗ್ಗೆ ಮಾತಾಡೋದಾದರೆ, ಸೊ gruhalakshmi ಹಣ, ಸೊ ಈಗಾಗಲೇ ಇಲ್ಲಿವರೆಗೂ ಕೂಡ ಎಲ್ಲ ಒಂದು ಗೃಹಲಕ್ಷ್ಮಿಯರು ರಾಜ್ಯದಲ್ಲಿರುವಂಥ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕಿಂತ ಹೆಚ್ಚು ಮಹಿಳೆಯರಿದ್ದಾರೆ. ಸೊ ಎಲ್ಲರೂ ಕೂಡ gruhalakshmi ಇಪ್ಪತ್ತೊಂದನೇ ಕಂತಿನ ಹಣ ಸಂಪೂರ್ಣವಾಗಿ ಪಡ್ಕೊಂಡಿದ್ದಾರೆ ಅಂತ ಇಲ್ಲಿ ತಿಳಿದು ಬಂದಿರುವಂಥ ವಿಚಾರ. ಸೊ ಬೆರಳೆಣಿಕೆಯಲ್ಲಿ ಮಾತ್ರ ಇಲ್ಲಿ gruhalakshmi ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆ ಆಗಬೇಕಾಗಿದೆ. ಸೊ ಅಂಥವರು ಟೆನ್ಷನ್ ತಗೊಳ್ಳೋ ಅಗತ್ಯ ಇಲ್ಲ. ಸೊ ನೀವೇನು ಮಾಡಬೇಕು ಅಂದರೆ ಜಸ್ಟ್ ಸಿಂಪಲ್, ಈ ವಿಡಿಯೋ ಒಂದು ಒಂದು ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ನಿಮಗೆ ಯಾವ ಒಂದು ಕಂತಿನ ಹಣ ಕೈ ಕಾಯ್ತಾ ಇದ್ದೀರಾ, ನಿಮ್ಗೆ ಯಾವ ಕಂತಿನ ಹಣ ಬರಬೇಕು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಸೊ ಅದು ಬಂದುಬಿಟ್ಟು ನಿಮಗೆ ಸರ್ಕಾರಕ್ಕೆ ಮುಟ್ಟುತ್ತೆ. ನೀವೇನು ಇಪ್ಪತ್ತೊಂದನೇ ಕಂತಿನ ಹಣ ಪಡ್ಕೊಂಡಿರಲ್ಲ ಅಂಥವ್ರು ಏನು ಮಾಡ್ತಾರೆ ಅಂದರೆ, ಅಂಥವ್ರಿಗೆ ಇಲ್ಲಿ ಸರ್ಕಾರದವರು gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಮಾಡ್ತಾರಲ್ಲ, ಆ ಒಂದು ಟೈಮಲ್ಲೇ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣವನ್ನು ಕೂಡ ಸೇರಿಸಿ ಬಿಡುಗಡೆ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಇದು ಚಾನ್ಸಸ್ ಅನ್ನೋದಕ್ಕಿಂತ ಬಿಡುಗಡೆ ಖಂಡಿತವಾಗ್ಲೂ ಕೂಡ ಮಾಡೇ ಮಾಡ್ತಾರೆ. Because ಅವ್ರಿಗೂ ಕೂಡ ಗೊತ್ತು, ಇದನ್ನು ತುಂಬ ಜನ ತುಂಬ ಪೆಂಡಿಂಗ್ ಇಟ್ಕೊಂಡ್ರೆ ಅವ್ರಿಗೆ ಕೂಡ ತುಂಬ ಬರ್ಡನ್ ಆಗುತ್ತೆ, ಅವ್ರಿಗೆ ಸಾಕಷ್ಟು ಹಣದ ಸಮಸ್ಯೆ ಆಗ್ತಾಯಿದೆ. ಸೊ ಹಾಗ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಕ್ಲಿಯರ್ ಮಾಡಬೇಕು. ಯಾಕಂದರೆ ಜನಗಳು ಕೂಡ ತುಂಬ ಪ್ರಶ್ನೆಯನ್ನು ಮಾಡ್ತಾರೆ. ಸಾಕಷ್ಟು ಜನ ಕೂಡ ಇವಾಗೆಲ್ಲರೂ ಸೋಷಿಯಲ್ ಮೀಡಿಯಾ ಎಲ್ಲರೂ ಕೂಡ ಗೊತ್ತಿರುತ್ತೆ, ಅದರ ಮುಖಾಂತರ ಕೂಡ ಸರ್ಕಾರಕ್ಕೆ ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗ್ಬಿಟ್ಟು ಸರ್ಕಾರದವರು ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಹಾಕದೇ ಇರೋರಿಗೆ, ಅಂದರೆ ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಅಂಥವ್ರು ಈ ಒಂದು ವಿಡಿಯೋಗೆ ಲೈಕ್ ಮಾಡೋದ್ರ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ ನಿಮ್ಗೆ ಯಾವ ಕಂತಿನ ಹಣ ಬಂದಿಲ್ಲ, ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಆ ಒಂದು ಕಮೆಂಟು ಸರ್ಕಾರಕ್ಕೆ ತಲುಪುತ್ತೆ, ಅದರ ಬಗ್ಗೆಯೂ ಕೂಡ ಸರ್ಕಾರ ಕೂಡ ಯೋಚನೆನ ಮಾಡುತ್ತೆ. ಸೊ ಇಪ್ಪತ್ತೆರಡನೇ ಕಂತಿನ ಹಣದ ಜೊತೆಗೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಸೇರಿಸಿ ಹಾಕ್ತಾರೆ. ಇನ್ನು ನಾವು gruhalakshmi ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಮಾತಾಡಿದ್ರೆ, ಸೊ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬಂದುಬಿಟ್ಟು ಈಗಾಗಲೇ ಬಿಡುಗಡೆ ಆಗಬೇಕಾಗಿತ್ತು. ಸೊ ನಾವು gruhalakshmi ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಪಡ್ಕೊಂಡು ಇಪ್ಪತ್ತೈದನೇ ಕಂತಿನ ಹಣ ಕೈ ಕಾಯಬೇಕಾಗಿತ್ತು. ಸೊ ನಿಮ್ಮೆಲ್ಲರೂ ಕೂಡ ಗೊತ್ತು, ಪ್ರತಿ ವೀಡಿಯೋದಲ್ಲೂ ಕೂಡ ಈ ಒಂದು ವಿಚಾರವನ್ನು ಹೇಳ್ತಾನೆ ಇರ್ತೀನಿ. ಸೊ ಸರ್ಕಾರ ನಮಗೆ ಮೋಸ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅವರ ಪ್ರಕಾರನೇ ಬರೋದಾದರೆ, ಸೊ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ಬರೋದಾದರೆ, ಸೊ ಅವರು ಕೂಡ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದರು. ಏನಪ್ಪ ಅಂದರೆ, ಇನ್ನೊಂದು ವಾರದ ಒಳಗಡೆ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ನಾವು ಬಿಡುಗಡೆ ಮಾಡ್ತೀವಿ, ಖಂಡಿತವಾಗ್ಲೂ ಕೂಡ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಒಂದು ವೇಳೆ ನಮಗೆ ಹಾಕೋದಕ್ಕಾಗಲಿಲ್ಲಪ್ಪ, ಏನು ನಿಮಗೆ ಗೌರಿ ಗಣೇಶ ಹಬ್ಬಕ್ಕೆ ಹಾಕ್ತೀವಿ ಅಂತ ಹೇಳಿ ಮೋಸ ಮಾಡಿದ್ರಲ್ಲ, ಸೊ ಅದೇ ರೀತಿ ಕೂಡ ಒಂದು ವೇಳೆ ಹಾಕ್ತೀವಿ ಅಂತ ಹೇಳಿದ್ವಿ, ಒಂದು ವೇಳೆ ನಮಗೆ ಹಾಕೋದಕ್ಕಾಗಲಿಲ್ಲ ಅಂದರೆ ದಸರಾ ಹಬ್ಬಕ್ಕೆ ನಾವು ಖಂಡಿತವಾಗ್ಲೂ ಕೂಡ ಎರಡು ಕಂತಿನ ಹಣವನ್ನು ಹಾಕ್ತೀವಿ, ಅಂದರೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನು ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇದೊಂದು ಖುಷಿ ವಿಚಾರನೇ, ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರುವಂಥದ್ದು ಅದು ಹಬ್ಬಕ್ಕೆ. ಬಟ್ ಆ ಒಂದು ಹಣದಿಂದನೇ ಸಾಕಷ್ಟು ಜನ ಕೂಡ ಕಾಯ್ತಾ ಇರ್ತಾರೆ, ಸಾಕಷ್ಟು ಏನೋ ಆ ಒಂದು ಹಣದಿಂದ ಸಾಕಷ್ಟು ಸಂಸಾರಗಳು ಕೂಡ ನಡೀತಾ ಇರುತ್ತೆ. ಸೊ ಹಾಗಿಬಿಟ್ಟು ನಿಮ್ಮ ಅನಿಸಿಕೆ ಏನಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಇಲ್ಲ ನಮಗೊಂದು ವಾರದ ಒಳಗಡೆ ನಮಗೆ gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಬೇಕು ಅನ್ನೋರು ಕಮೆಂಟಲ್ಲಿ ಮಾಡಿ ತಿಳಿಸಿ. ಇಲ್ಲಪ್ಪ ಪರವಾಗಿಲ್ಲ, ನಮಗೆ ದಸರಾ ಹಬ್ಬಕ್ಕೆ ಬಂದರೆ ನಡೆಯುತ್ತೆ, ಇವಾಗೇನು ಅರ್ಜೆಂಟ್ ಇಲ್ಲ ಅಂತಂದರೆ ಅಂಥವರು ಕೂಡ ಕಮೆಂಟಲ್ಲಿ ತಿಳಿಸಿ. ನಿಮಗೆ ಬರಬೇಕಾ ಬೇಡವಾ ಏನಂತ ಹೇಳಿ ಕಮೆಂಟಲ್ಲಿ ಮಾಡಿ ತಿಳಿಸಿ. ಯಾಕೆಂತಂದರೆ ಆ ಒಂದು ಕಮೆಂಟ್ ಸರ್ಕಾರಕ್ಕೆ ತಲುಪುತ್ತೆ. ಆ್ಯಂಡ್ ಯಾವ ಒಂದು ಅಂದರೆ ನಿಮ್ಗೆ ಏನು ರಿಕ್ವೈರ್ಮೆಂಟ್ ಇದೆ ಅಂತ ಹೇಳಿ ನೋಡಿ ಅವರು ಕೂಡ ನಿಮಗೆ ಹಣವನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾಗಿಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ವಿಚಾರ ಅಂದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇದಾಗಿರುತ್ತೆ ಇವತ್ತಿನ ವಿಡಿಯೋ. ಸೊ ಸಾಕಷ್ಟು ಜನ gruhalakshmi ಬಗ್ಗೆ ಕೇಳ್ತಾನೆ ಇದ್ರಿ, gruhalakshmi ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ. ಸೊ ಇದಿಷ್ಟು gruhalakshmiಯ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು, ಲೇಟೆಸ್ಟ್ ಆಗಿ ಬಂದಿರುವಂಥ ಅಪ್ಡೇಟ್ಸು. ಸೊ ಇದ್ರ ಬಗ್ಗೆ ಬಿಟ್ಟು ಈಗ ನಾವು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳ ಬಗ್ಗೆ ಮಾತಾಡಿದ್ರೆ, ಸೊ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳು ಯಾರೆಲ್ಲ ಇದ್ದೀರಾ ಅಂಥವ್ರಿಗೆ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ಸಿಗ್ತದೆ ಅಂತಲೇ ಹೇಳ್ಬೋದು. ಏನಪ್ಪ ಒಂದು ಗುಡ್ ನ್ಯೂಸ್ ಅಂತಂದರೆ, ನೀವು ಪ್ರತಿ ತಿಂಗಳು ಕೂಡ ಸರ್ಕಾರದ ಕಡೆಯಿಂದ ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ, ಇನ್ನುಳಿದ ಐದು ಕೆ ಜಿ ರಾಜ್ಯ ಸರ್ಕಾರದಿಂದ ಅಕ್ಕಿಯನ್ನು ಪಡಿತಾ ಇದ್ರಿ. ಸೊ ಈಗ ಸರ್ಕಾರದವರು ಈ ಒಂದು ರೂಲ್ಸ್ನ ಸ್ವಲ್ಪ ಚೇಂಜ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಏನಕ್ಕಪ್ಪ ಚೇಂಜ್ ಮಾಡಿದ್ದಾರೆ, ಸೊ ಇದು ಸಡನ್ನಾಗಿ ಈ ಥರ ಒಂದು ಚೇಂಜ್ ಮಾಡೋದಕ್ಕೆ ಏನು ಕಾರಣ ಅಂಥೇಳಿ ನೀವು ಕೇಳೋದಾದರೆ, ಸೊ ಸರ್ಕಾರದವರು ಬಂದುಬಿಟ್ಟು ಏನಪ್ಪ ಮಾಡ್ತಾಯಿದ್ದಾರೆ ಅಂದರೆ, ಸೊ ಮುಂಚೆ ಏನು ಮಾಡ್ತಿದ್ರು, ನಿಮಗೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತೀವಿ ಅಂತ ಹೇಳಿದ್ರು. ಅದಾದ ಬಳಿಕ ಅವ್ರ ಹತ್ರ ಅಷ್ಟೊಂದು ಅಮೌಂಟ್ ಇಲ್ಲ ಅಂತ, ಸಾರಿ ಅಷ್ಟೊಂದು ಅಕ್ಕಿ ಇಲ್ಲ ಅಂಥೇಳಿ ಐದು ಕೆ ಜಿ ಅಕ್ಕಿನ ಕೊಡ್ತಾಯಿದ್ರು. ಇನ್ನುಳಿದ ಐದು ಕೆ ಜಿನ ಹಣದ ರೂಪದಲ್ಲಿ ಕೊಡ್ತಾಯಿದ್ರು. ಸೊ ಅದು ಕೂಡ ಎಲ್ರಿಗೂ ಗೊತ್ತು. ಅದಾದಮೇಲೆ ಏನು ಮಾಡ್ತು ಸರ್ಕಾರದವರು, ಇಲ್ಲ ನಾವು ಐದು ಕೆ ಜಿ ಅಕ್ಕಿನ ಕರೆಕ್ಟಾಗಿ ಕೊಡ್ತೀವಿ, ಇನ್ನುಳಿದಂಥ ಐದು ಕೆ ಜಿ ಅಕ್ಕಿ ಹಣ ಏನಿದೆಯಲ್ಲ ಅದನ್ನು ನಾವು ಹಣ ಹಣದ ರೂಪದಲ್ಲಿ ಕೊಡೋಲ್ಲ, ನಿಮಗೆ ಬಂದುಬಿಟ್ಟು ಐದು ಸಾಮಗ್ರಿಗಳನ್ನ ಕೊಡ್ತೀವಿ ಅಂತ ಹೇಳ್ತಾನೆ ಬಂದರು. ಬಟ್ ಇಲ್ಲಿವರೆಗೂ ಕೂಡ ಅದು ಯಾವುದೂ ಕೂಡ ಜಾರಿಗೆ ಬಂದಿಲ್ಲ. ಆ್ಯಂಡ್ ಇದರ ಬಗ್ಗೆ ಬಂದುಬಿಟ್ಟು ನಮ್ಮ ಆಹಾರ ಸಚಿವರಂತ ಕೆ ಎಚ್ ಮುನಿಯಪ್ಪ ಅವರು ಏನು ಮಾಡ್ತಿದ್ದಾರೆ ಅಂದರೆ, ಇದ್ರ ಬಗ್ಗೆ ಒಂದು ಬಿಗ್ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ಇನ್ನು ಮುಂದೆ ನೀವು ಏನು ಪಡ್ಕೊಳ್ತೀರ ಅಂದರೆ, ಯಥಾಸ್ಥಿತಿ ಯಾವ ಥರ ನೀವು ಪ್ರತಿ ತಿಂಗಳು ಕೂಡ ಐದು ಕೆ ಜಿ ಅಕ್ಕಿನ ಪಡ್ಕೊಳ್ತಾ ಇದ್ರಲ್ಲ, ಅದೇ ರೀತಿ ಕೂಡ ಇನ್ನು ಮುಂದೆನೂ ಕೂಡ ನಿಮಗೆ ಐದು ಕೆ ಜಿ ಅಕ್ಕಿ ಸಿಗುತ್ತೆ. ಅದರ ಬದಲಾಗಿ ಏನಾದ್ರು ಇನ್ನುಳಿದಂಥ ಐದು ಕೆ ಜಿ ಏನು ಕೊಡ್ತಾ ಇದ್ವಿ, ಅದರ ಬದಲಾಗಿ ನಾವು ಎರಡು ಸಾಮಗ್ರಿಗಳನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಏನಕ್ಕಪ್ಪ ಈ ಥರ ಸಡನ್ನಾಗಿ ಎರಡು ಸಾಮಗ್ರಿಗಳನ್ನ ಕೊಡ್ತಾ ಇದ್ದಾರೆ ಅಂತ ಕೇಳಿದ್ರೆ, ಸೊ ಸರ್ಕಾರದವ್ರು ಏನು ಮಾಡ್ತಾಯಿದ್ದಾರೆ, ಬಡ ಕುಟುಂಬ ಜನಗಳಿಗೆ ಸ್ವಲ್ಪ ಸಹಾಯ ಆಗಲಿ ಅಂತ ಏನು ಮಾಡ್ತಾರೆ ಅಂದರೆ ಪ್ರತಿ ತಿಂಗಳು ಕೂಡ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇರ್ತಾರೆ. ಸೊ ಅದನ್ನು ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಒಂದು ಸೊ ಲಾಭವನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಏನಪ್ಪ ಅಂತಂದರೆ ಅವ್ರು ಏನು ಐದು ಕೆ ಜಿ ಕೊಡ್ತಾ ಇದ್ರಲ್ಲ ಆ ಒಂದು ಅಕ್ಕಿನ ತೊಗೊಳ್ತಾರೆ, ಇನ್ನುಳಿದಂಥ ಐದು ಕೆ ಜಿನ ಹೋಗ್ಬಿಟ್ಟು ಎಲ್ಲೋ ಹೋಗಿ ಮಾರುಕಟ್ಟೆಯಲ್ಲಿ ಹೋಗ್ಬಿಟ್ಟು ಮಾರಾಟ ಮಾಡಿ ಬರ್ತಾ ಇದ್ದಾರೆ. ಸೊ ಈ ಒಂದು ವಿಚಾರ ಸರ್ಕಾರಕ್ಕೆ ಬಂದಿರೋದ್ರಿಂದ ಸೊ ಹಾಗ್ಬಿಟ್ಟು ಅವರು ಕೂಡ ಇದ್ರ ಬಗ್ಗೆ ಕಠಿಣವಂತ ಒಂದು ನಿರ್ಧಾರವನ್ನು ತಗೋಬೇಕು. ಯಾಕೆ ಅಂತಂದರೆ ಈ ಒಂದು ಯೋಜನೆ ಜಾರಿಗೆ ತಂದಿರುವಂಥದ್ದು ಬಡ ರೇಖೆಗಿಂತ ಕಡಿಮೆ ಇರ್ತಾರಲ್ಲ ಅಂತಹ ಜನಗಳಿಗೆ ಹೆಲ್ಪ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಬಟ್ ಸಾಕಷ್ಟು ಜನ ಏನು ಮಾಡ್ತಾರೆ, ಅವ್ರದ್ದು ಎ ಪಿ ಎಲ್ ಕಾರ್ಡ್ ಇದ್ದರೂ ಕೂಡ ಅವರು ಎ ಪಿ ಎಲ್ ಕಾರ್ಡ್ ಮಾಡಿಸ್ಕೊಳ್ದೆ ಬಿ ಪಿ ಎಲ್ ಕಾರ್ಡ್ ಅಂತೇಳಿ ಮಾಡಿಸ್ಕೊಂಡ್ಬಿಟ್ಟು ಇದರ ಒಂದು ಲಾಭವನ್ನು ಪಡ್ಕೊಳ್ತಾ ಇದ್ದಾರೆ. ಸೊ ಹಾಗಾಗ್ಬಿಟ್ಟು ಸರ್ಕಾರದವರು ಕೂಡ ಇದರ ಬಗ್ಗೆ ನಾವು ಕಠಿಣವಾಗಿ ನಿರ್ಧಾರವನ್ನು ತಗೊಳ್ಳೇಬೇಕು ಅಂಥೇಳಿ ಸೊ ಈ ರೀತಿಯಾಗಿ ಒಂದು ನಿರ್ಧಾರವನ್ನು ಕೈಗೊಂಡಿದ್ದಾರೆ. ಏನಪ್ಪ ಅಂತಂದರೆ ಮುಂಚೆನೇ ಹೇಳಿದಾಗೆ ನಿಮ್ಗೆ ಹತ್ತು ಕೆ ಜಿ ಅಕ್ಕಿನ ಕೊಡ್ತಾ ಇದ್ರಲ್ಲ ಅದ್ರ ಬದಲು ಐದು ಕೆ ಜಿ ಅಕ್ಕಿನ ಕೊಡ್ತಾರೆ, ಇನ್ನುಳಿದಂಥ ಐದು ಕೆ ಜಿ ಬದಲಾಗಿ ಎರಡು ಸಾಮಗ್ರಿಗಳನ್ನ ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಅದಕ್ಕಿಂತ ಸಾಕಷ್ಟು ತಿಂಗ್ ಅಂದರೆ ಸಾಕಷ್ಟು ದಿನಗಳ ಮುಂಚೆ ಏನು ಹೇಳ್ತಾ ಇದ್ರು ಅಂದರೆ ನಾವು ಐದು ಕೆ ಜಿ ಅಕ್ಕಿ ಬದಲಾಗಿ ಐದು ವಸ್ತುಗಳನ್ನ ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ಬಟ್ ಇಲ್ಲಿ ಐದು ವಸ್ತುಗಳನ್ನ ಕೊಡ್ತಿಲ್ಲ, ಎರಡು ವಸ್ತುಗಳನ್ನ ಕೊಡ್ತೀವಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಜೊತೆಗೆ ಇನ್ಯಾವ್ದಾರ ವಸ್ತುಗಳು ಕೊಡ್ತಾರಾ ಅಂಥೇಳಿ ನಾವೆಲ್ಲ ಕಾದು ನೋಡಬೇಕಾಗಿದೆ ಅಷ್ಟೇ. ಅದು ಮುಂದಿನ ತಿಂಗಳಿಂದ ಜಾರಿಗೆ ಮಾಡ್ತೀವಿ ಕೂಡ ಅಂತಲೂ ಹೇಳ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಏನು ಲೇಟೆಸ್ಟಾಗಿ ಅಪ್ಡೇಟ್ ಸಿಗುತ್ತೆ ಅಂತೇಳಿ ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ, ಇದರ ಬಗ್ಗೆ ಏನಾದರೂ ಅಪ್ಡೇಟ್ ಸಿಕ್ತಿ ಸಿಕ್ಕಿದ ತಕ್ಷಣ. ಸೊ ಇವಾಗ ಎರಡು ಸಾಮಗ್ರಿಗಳಂತ ನೋಡೋದಾದರೆ ನಾವು ಮೊದಲನೇದಾಗಿ ಬಂದ್ಬಿಟ್ಟು ನಿಮಗೆ ಅಡುಗೆ ಎಣ್ಣೆಯನ್ನು ಕೊಡ್ತಾರೆ, ಎರಡನೇದಾಗಿ ಬಂದ್ಬಿಟ್ಟು ನಿಮಗೆ ಜೊತೆಗೆ ಬೇಳೆಯನ್ನು ಕೊಡ್ತೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈ ಎರಡು ಸಾಮಗ್ರಿಗಳು ಇನ್ನು ಮುಂದೆ ಸಿಗುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಿಮ್ಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.